ಶ್ರೀಮತಿ ಸುಧಾ ಜಾಲಿಯಾಳ್ ಅವರೇ ಹಾಗೂ ಇಲ್ಲಿ ನೆರೆದಂಥ ನಮ್ಮ 50 ಬೆಡೆಡಿನ ಎ ಆದಂಥ ಮಲ್ಲಿಕಾರ್ಜುನ ಮುಖಂಡವರು ಹಾಗೂ ನಬಿ ಸಾಬ್ ಮುಸ್ತಫ್ನವರೇ, ವಿನಾಯಕ್ ಅವರೇ, ನಮ್ಮ ಇನ್ನೋರ್ವ ನಮ್ಮ ಆತ್ಮೀಯ ಮಿತ್ರರಾದಂಥ ಡಾಕ್ಟರ್ ಕಮಲಾಕರ್ ಅರಳೆ ಅವರೇ, ಖಜಾಂಚಿಗಳಾದಂಥ ಕಮಲಾಕರ್ ಅರಳೆ ಅವರೇ, ಸ್ವಲ್ಪ ಮುಖ ಸಣ್ಣ ಮಾಡಿರ್ತಾರೆ ಗೊತ್ತೈತೆ ಎಲ್ಲರಿಗೆ. ಮೇಡಮ್ ಇಲ್ಲ ಅವರು, ಮೇಡಮ್ ಅಲ್ಲಿ ಇರ್ತಾರೆ, ಇವ್ರು ಇಲ್ಲಿ ಇರ್ತಾರೆ. ಅದಕ್ಕೆ
ಅದಕ್ಕೆ.
ಅದಕ್ಕೆ ಏನಿಲ್ಲ, ಅವ್ರನ್ನೂ ಬೇಕಾದ್ರೆ ಮುಂದಿನ ವರ್ಷ ಇಲ್ಲಿ ಕರ್ಸೋಣ ಇಲ್ಲ.
ಒಳಗೆ ಕಳಿಸಿರಿ, ನಮ್ಮನ್ನು ಕಳಿಸಿರಿ,
ಈ ಏನು 10ನೇ ಅಂತಾರಾಷ್ಟ್ರೀಯ ಜಾಥಾದಲ್ಲಿ ಏನು ಕಾರ್ಯಕ್ರಮ ಮಾಡಿದ್ವಿ, ಇವತ್ತು ಭಾಳ ಖುಷಿ ಅನಿಸುತ್ತೆ. ಯಾಕಂದ್ರೆ ಅಲ್ಲಿ ನಾವು ರೋಡ್ನ್ಯಾಗ ಹೋಗ್ಬಿಡ್ತಿದ್ವಿ. ಈ ರೂಟನ್ನು ಚೇಂಜ್ ಮಾಡಿ ಎಲ್ಲ ಮಂದಿ ನೋಡಾತಿದ್ರು, ನಮ್ಮ ನಿಂತು ಮಾತಾಡೋದು ಮತ್ತು ಹೊರಗಡೆ ಬಂದು ಏನ್ರಿ ಇದು ಕಾರ್ಯಕ್ರಮ ಅನ್ನೋದನ್ನು ಕೇಳಾಕತ್ತಿದ್ರು. ಹಂಗೆ ಎಲ್ಲ ಒಂದು ಜಾಗೃತಿ ಆತಂದ್ರೆ ನಿಮಗೂ ಖುಷಿ ಅನಿಸ್ತೈತಿ. ಜಾಸ್ತಿ ಮಂದಿ ನಿಮ್ಮ ಆಸ್ಪತ್ರೆಗೆ ಬರ್ಬೋದು, ನಿಮ್ಮನ್ನು ಕೇಳ್ಕೊತ ಯೋಗ ಆಯುರ್ವೇದದ ಬಗ್ಗೆ ನಿಮ್ಗೆ ಜಾಗೃತಿ ಮೂಡ್ಸ್ಯಾರ ಇಲಾಖೆಯವ್ರು ಅನ್ನೋದು ಗೊತ್ತಾಗ್ಬೇಕಂತೇಳಿ ನಾವೆಲ್ಲ ಓಣ್ಯಾಗ ಅಡ್ಡಾಡಿದ್ವಿ, ಮೇನ್ ರೋಡ್ನ್ಯಾಗ ಎಲ್ಲೇ ಅಡ್ಡಾಡಿಲ್ಲ. ಅದಕ್ಕೆ ಅವರು ಜಿಲ್ಲಾ ವಿಷಯ ಅಧಿಕಾರಿಗಳು ನಮ್ದು, ನಾವು ಅವ್ರ ಕೂಡ ಹೇಳಿದ್ವಿ, ಇಲ್ರಿ ಮತ್ತು ನಮ್ಮ ಬೆಟಗೇರಿ ಅಂತ ಇಲ್ಲೇ ಅಲ್ಲ, ನೀವು ಹೆಂಗೆ ಹೇಳ್ತೀರಿ ಹಂಗೆ ಅಂದ್ರೆ ಅವರು. ಇಲ್ಲ, ಇಲ್ಲಿ ಹೋದ್ರೆ ಓಣಿ ಒಳಗೆ ಸ್ವಲ್ಪ ಪ್ರಚಾರ ಆಗ್ತೈತಿ, ಯಾಕಂದ್ರೆ ನಾವು ಮೇನ್ ರೋಡ್ನ್ಯಾಗ ಅಡ್ಡಾಡಿ ಬಂದ್ಬಿಡ್ತಿದ್ವಿ. ಅದಕ್ಕೆ ಎಲ್ಲರೂ ಪಾಲ್ಗೊಂಡ್ರಿ, ಎಲ್ಲರೂ ಉತ್ಸಾಹದಿಂದ ಪಾಲ್ಗೊಂಡ್ರಿ. ಅದಕ್ಕೆ ಇನ್ನೂ ನಾಳೆ ಆ್ಯಕ್ಟಿವ್ ಆಗ್ಬೇಕು. ಎಲ್ಲರೂ ಬಂದಿರಿ, ಈಗ ಎಲ್ಲ ದವಾಖಾನಿಂದ ಯೋಗಾದವರು ಮತ್ತು ಔಟ್ಸೋರ್ಸ್ ಎಲ್ಲರೂ ಬಂದಿರಿ, ಯಾರು ಬಿಡಬಾರ್ದು. ಯಾಕಂದ್ರೆ ಬಿಟ್ರೆ ಅವ್ರದ್ದು ಅವತ್ತು ಪೇಮೆಂಟ್ ಕಟ್ ಮಾಡ್ತಾರೆ ಇವತ್ತು. ಯಾಕಂದ್ರೆ ನೀವು ಬರಲಿಲ್ಲ, ನಿಮ್ಮ ಸಂಬಂಧ ನಾವು ಆದೇಶ ಹಾಕಿ ಎಲ್ಲ ಮಾಡಿರ್ತಾರೆ ಇಲಾಖೆಯವರು. ಮತ್ತು ಎಲ್ಲರೂ ಪಾಲ್ಗೊಳ್ಬೇಕು ಇದ್ರಾಗ ಕಂಪಲ್ಸರಿ ಆಗಿ. ಯಾರು ನೀವು ಬಿಡ್ತೀರಿ ಅವ್ರದ್ದು ಒಂದು ದಿವಸ ನೀವು ಕಡ್ಡಾಯವಾಗಿ ಇದು ಮಾಡಿಬಿಡ್ರಿ. ಯಾಕಂದ್ರೆ ಇದು ಎರಡು ಕಾರ್ಯಕ್ರಮ ಇರ್ತಾವ, ಆದೇಶ ಹಾಕಿದ್ ಮತ್ತು ಅದಕ್ಕೆ ಒಂದು ರೆಸ್ಪೆಕ್ಟ್ ಇರ್ತದೆ, ಅದಕ್ಕೆ ಯಾರೂ ಬಿಡಂಗಿಲ್ಲ. ಇದ್ರಾಗ ಎಲ್ಲಾರು ಪಾಲ್ಗೊಳ್ಬೇಕು. ಮತ್ತು ನಿಮ್ಮ ಇದ್ರವ್ರು 50 ಬೆಡೆಡ್ದವ್ರು ಎಲ್ಲ ಗ್ರೂಪ್ ಡಿಗಳ ಮತ್ತು ನಾಳೆ ಎಲ್ಲರಿಗೂ ನೀವು ಇದನ್ನ ಮಾಡಿ ಎಲ್ಲರೂ ಪಾಲ್ಗೊಳ್ಳೋದು ನಿಮ್ಗೆ ಗೊತ್ತೈತಿ.
ಕಾರ್ಯಕ್ರಮದಲ್ಲಿ ಭಾಗವಹಿಸಿ.
ನೀವು ಇನ್ನೊಮ್ಮೆ ಅವ್ರಿಗೆ ರಿಮೈಂಡ್ ಮಾಡಿಬಿಡ್ರಿ, ವಿನಾಯಕರ ಆತು, ಮುಪ್ಪಣ್ಣವ್ರಾತು. ಅದಕ್ಕೆ ಎಲ್ಲರೂ ನೀಟಾಗಿ ಡ್ರೆಸ್ ಮಾಡ್ಕೊಂಬಂದ್ರ ಅದಕ್ಕೆಲ್ಲರೂ ಮತ್ತೆ ಡ್ರೆಸ್ ಮಾಡಕ್ಕೆ ಲೇಟ್ ಆತ್ರಿ ಅಂತೇಳಿ ಮತ್ತೆ ಮನ್ಯಾಗ ಕೂಡ್ಬೇಡ್ರಿ. ಅದಕ್ಕೆ ಅಷ್ಟರೊಳಗೆ 8ರೊಳಗೆ ಮಾಡ್ಕೊಂಡು ಆದಷ್ಟು ಅಲ್ಲಿ ಯಶಸ್ವಿಯಾಗಿ ಮಾಡೋಣ. ಅಲ್ಲಿ ಏನಾರ ಯಾರಾದರೂ ನಿಮ್ಗೆ ವೈದ್ಯರು, ನಾವಾತು, DO ಆತು, ಯಾರಾದರೂ ಏನು ಕೆಲಸ ಹೇಳಿದ್ರೆ ಸಡನ್ ಆಗಿ ಬಂದು ನಿಂದಿರ್ಬೇಕು. ನಾವು ಅಲ್ಲಿ ಯಾವುದಕ್ಕೂ ಹೆಸಿಟೇಷನ್ ಮಾಡಬಾರ್ದು. ಅಲ್ಲಿ ಹೋಗಿ ನಿಂತನೆ, ಇಲ್ಲಿ ಹೋಗಿ ನಿಂತನೆ ಆತು. ಆಮೇಲೆ ಅಲ್ಲಿ ಊಟ ವ್ಯವಸ್ಥೆ ಇರ್ತದೆ ಅವರಿಗೆ ಕಾರ್ಯಕ್ರಮ ಮುಗಿದ್ಮೇಲೆ. ಆ ಊಟದಾಗ ಎಲ್ಲ ಸರಿಯಾದಂಥ ಒಂದು ನಿಮ್ಮ ಮಾರ್ಗದರ್ಶನ ಸರಿಯಾಗಿ ನಿಂದ್ರಿ. ಅವ್ರಿಗೆ ಸ್ವಲ್ಪ ಏನಾದರೂ ಅಸ್ವಸ್ಥ ಆದ್ರೆ ನೀವೇ ಒಂದು ಸ್ವಲ್ಪ ಹಾಕೋದು, ಬಡಿಸೋದು, ಅವ್ರ ಮಂದಿ ಕಡಿಮೆ ಇದ್ರೆ ಅಂಥದ್ರ ಕೂಡ ನೀವು ಅಲ್ಲಿ ಭಾಗಿಯಾಗ್ಬೇಕು.
ನಮಗೇನು ಹೇಳಿಲ್ಲ ಅಂತ ಹೇಳಲ್ಲ, ನಾವು ಸ್ವಯಂ ಪ್ರೇರಿತವಾಗಿ ಅದ್ರಾಗ ಹೋಗ್ಬೇಕು. ಹೋಗಿ ಎಲ್ಲ ನೋಡಿ ಅಲ್ಲಿರ್ತಕ್ಕಂಥ ಅಲ್ಲಿ DC office ಅದು ಎಲ್ಲರೂ ನಮ್ಮನ್ನ ಅಬ್ಸರ್ವ್ ಮಾಡ್ತಿರ್ತಾರೆ. ಅಲ್ಲಿ ಸ್ವಚ್ಛತೆ ಕಾಪಾಡಬೇಕು. ಅಲ್ಲಿ ಡಸ್ಟ್ಬಿನ್ ನಾವೆಲ್ಲ ಕೊಟ್ಟಿರ್ತೀವಿ, ಅದ್ರಾಗ ಅವರು ಅಲ್ಲಿ ಹಾಕ್ರಿ ಅಂತಾರೆ ಹೇಳ್ಬೇಕು ನೀವು. ಇಲ್ಲಾಂದ್ರೆ ಆಮೇಲೆ ನಿಮಗೆ ಹತ್ತೈತೆ ಕೆಲಸ. ಆ ರೆಟಿನ್ ಬಾಕ್ಸ್ ಅಲ್ಲೆಲ್ಲಿ ಎಲ್ಲಿ ಇಡ್ತೀವಿ, ಅಲ್ಲಿ ಹಾಕ್ರಿ ಅಂತ ನೀವು ಹೇಳ್ತಕ್ಕಂಥ ಕೆಲಸ ಮಾಡಬೇಕು. ಊಟ ಶುರು ಆದ ಕೂಡ ಅಲ್ಲೆಲ್ಲರೂ ಅವ್ರು ಊಟ ಮಾಡಿ ನಾವು ಊಟ ಮಾಡೋಣ, ಅವ್ರದ್ದೆಲ್ಲ ಮುಗಿದು ಬಿಡ್ತದೆ ಒಂದು ಅರ್ಧ ತಾಸ್ನ್ಯಾಗ. ಸ್ಟೂಡೆಂಟ್ಸ್ ಬಂದಿರ್ತಾವು, ಅವ್ರಿಗೆಲ್ಲ ವ್ಯವಸ್ಥೆ ಮಾಡಿರ್ತೀವಿ. ಆ ವ್ಯವಸ್ಥೆಯನ್ನು ಮುಗಿದ್ಮ್ಯಾಗ ಅಲ್ಲಿರ್ತಕ್ಕಂಥ ಎಲ್ಲರೂ ನಾವು ಕೂಡಿ ಅವ್ರಿಗೆ ಊಟ ಮಾಡಿಸಿ, ಅವ್ರು ಗೆಸ್ಟ್ ಇದ್ದಂಗೆ ನಮಗೆ ಹೊರಗಿಂದ ಬಂದಿರ್ತಾರೆ, ಅವ್ರಿಗೆ ಊಟ ಮಾಡಿಸಿ ಅವ್ರಿಗೆ ಆ ಡಸ್ಟ್ಬಿನ್ಯಾಗ ಹಾಕ್ರಿ ಅಂತ ನಾವು ಹೇಳ್ಬಿಡ್ಬೇಕು. ಅವ್ರಿಗೆ ಗೊತ್ತಾಗಿಲ್ಲ, ಎಲ್ಲಿ ಬೇಕಲ್ಲೇ ಹೋಗಿದ್ದಿರ್ತಾರೆ. DC office ಅದು. ಅದಕ್ಕೆ ಅದನ್ನೊಂದು ಜಾಗೃತಿಯಾಗಿ ಎಲ್ಲರೂ ಅದನ್ನು ಅದ್ರಾಗ ಪಾಲ್ಗೊಳ್ಳೋಣ. ಅದು ಒಂದು ಸೇವಾನ. ಅದಕ್ಕೆ ಸೇವಾ ಮನೋಭಾವದಿಂದ ನಾವು ಎಷ್ಟು ಕೆಲಸ ಮಾಡ್ತೀವಿ ಅದು ನಮ್ಗೆ ಒಳ್ಳೇದಾಗ್ತದೆ. ಅದಕ್ಕೆ ನೀವು ಎರಡು ಕಾರ್ಯಕ್ರಮದಾಗ ಏನು ಪಾಲ್ಗೊಂಡು ಇದು ಮಾಡ್ತಿರಲ್ಲ, ಮಾಡ್ರಿ. ನಾಳೆ ಒಂದು ದಿವಸ ಎಲ್ಲರೂ ಅಚ್ಚುಕಟ್ಟಾಗಿ ನೀಟಾಗಿ ಬಂದು ಎಲ್ಲರೂ ಸರಿಯಾದ ಸಮಯಕ್ಕೆ ಪಾಲ್ಗೊಂಡು ಈಗ ನೋಡ್ತೀವಿ. ಮತ್ತೆ ಏನಾರ ಕೆಲಸ ಇದ್ರೆ ನಿಮ್ಗೆ ಹೇಳ್ತೀವಿ ಸರ್. ನಾವು ಬೇಕಾದ್ರೆ ನೀವು ಎಲ್ಲರೂ ಕೂಡ ಹೋಗೋಣ. ಹಂಗೇನಾದ್ರೂ ಸ್ವಲ್ಪ ಇಲ್ಲಿಂದ ಒಯ್ತಕ್ಕಂಥ ಸಾಮಗ್ರಿಗಳಿದ್ರೆ ಆಂಬುಲೆನ್ಸ್ನಾಗ ಇಟ್ಟು ಹೋಗ್ಬಿಡ್ರಿ. ಇಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಮೇಲೆ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.